ವೇಗವಾದಂತಹ ಚುರುಕಿನ ಪಾದ ಚಲನೆಯಲ್ಲಿ ರೈಟ್ ಇನ್ನಲ್ಲಿರುವಂತಹ ಆಟಗಾರನ ಔಟ್ ಮಾಡಲು ಯಶಸ್ವಿಯಾದರು. ಅಫಿಷಿಯಲ್ ಟೈಮ್ ಔಟ್. 1-0ದಲ್ಲಿ ಆರಂಭಗೊಳ್ತಿರುವಂತಹ ಪಂದ್ಯ. ರೈಟ್ ನಲ್ಲಿ ರಾಘು ಗಾಣಿಕಪ್ಪ, ಶ್ರೀ ಸಿದ್ದಿವಿನಾಯಕ ಕವಲಕೊಪ್ಪ ತಂಡದ ಪರವಾಗಿ.
ಏ ಕಬ್ಬೆ.
ಅದರ ಉತ್ತಮವಾದಂತಹ ದಾಳಿ, ಉತ್ತಮವಾದಂತಹ ಸ್ಕಿಲ್ ಬಳಸ್ಕೊಂಡ್ರು.
ಮಗ ಒಂದ್
ಎಸ್, ಮಲ್ಟಿಪಲ್ ರೈಡ್ ಮಾಡ್ಕೆ ವಾಪಸ್ ಆದ್ರು. ಇಂತಹ ಕ್ರೀಡಾ ಸ್ಫೂರ್ತಿಗಳ ಅವಶ್ಯಕತೆವಾಗಿದೆ. 2-1, ಒಂದು ಅಂಕದ ಮುನ್ನಡೆಯಲ್ಲಿ ಕವಲಕೊಪ್ಪ. ರೈಟ್ ನಲ್ಲಿ ಗಿರೀಶ್ ಮನೆನಳ್ಳಿ, ಮನೆನಳ್ಳಿ ಮೂಲದ ಆಟಗಾರ. ಉತ್ತಮವಾದಂತಹ ಚುರುಕಿನ ಪಾದ ಚಲನೆ, ಡಿಫೆನ್ಸ್ ಕನ್ಫ್ಯೂಸ್ ಮಾಡುವಂತ ಪ್ರಯತ್ನ.
Last 10 seconds.
ಯಾವುದೇ ಅಂಕ ಬೀಳದೆ ಎಂಟ್ರಿಗೆ ವಾಪಸ್ಸಾದ್ರು. ರೈಟ್ ನಲ್ಲಿ ಪವನ್ ಕಲ್ಸಿರ್ಸಿ, ಶ್ರೀ ಸಿದ್ಧಿವಿನಾಯಕ ಕವಲಕೊಪ್ಪ ತಂಡದ ಪ್ರಮುಖ ಆಟಗಾರ, ಐಕಾನ್ ತಾರೆಯಾಗಿ ಡಾಮು ನಾಲಿಗಾರ್ ಇವರ ಮಾಲಕತ್ವದಲ್ಲಿ ಮೂಡಿ ಬಂದಿರುವಂತಹ ಶ್ರೀ ಸಿದ್ಧಿವಿನಾಯಕ ಕವಲಕೊಪ್ಪ. ಲಲಿತವಾದಂತಹ ಹ್ಯಾಂಡ್ ಟಚ್. ಎಸ್, ರೈಟ್ ನಲ್ಲಿ ಗಿರೀಶ್ ಮನೆನಳ್ಳಿ. 3-1, 2 ಅಂಕದ ಮುನ್ನಡೆಯಲ್ಲಿ ಶ್ರೀ ಸಿದ್ಧಿವಿನಾಯಕ ಕವಲಕೊಪ್ಪ. ಸಾಕಷ್ಟು ವೇಗವಾದಂತಹ ಚುರುಕಿನ ಪಾದಚಲನೆ.
10 seconds.
S, third touch ಮುಖೇನ ಒಂದು ಬೋನಸ್ ಅನ್ನು ಕೂಡ ಲಭಿಸಿಕೊಳ್ತಾ ಇದೆ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ. ರೈಟ್ ನಲ್ಲಿ ಪವನ್ ಕಲ್ಸಿರ್ಸಿ. ಎಸ್, ಉತ್ತಮವಾದಂತಹ ದಾಳಿ. ಚಂದು ಕಟ್ಟೆಕಾಯಿ ಒಂದು ಒಳ್ಳೆ ಉತ್ತಮವಾದಂತಹ ಟ್ಯಾಕಲ್ ಏನು ಮಾಡ್ಕೊಂಡಿದ್ರು ಲೆಫ್ಟ್ ಕಾರ್ನರ್ ಭಾಗದಲ್ಲಿ. ರೈಟ್ ನಲ್ಲಿ ಗಿರೀಶ್ ಮನೇನಹಳ್ಳಿ. 7 ಆಟಗಾರರ ನಡುವೆ ಬೋನಸ್ ಆನಂದದ ಸಂದರ್ಭ.
Last 10 seconds.
S, ಈ ಬಾರಿ ಮಿಸ್ಟೇಕ್ ಲೆಫ್ಟ್ ಕಾರ್ನರ್ ಭಾಗದಲ್ಲಿ. ಲೆಫ್ಟ್ ಕಾರ್ನರ್ ಭಾಗದಲ್ಲಿರುವಂತಹ ಆಟಗಾರ ಮಾಡಿರುವಂತಹ ತಪ್ಪಿಗೆ ಕವರ್ಸ್ ಭಾಗದಲ್ಲಿರುವಂತಹ ಆಟಗಾರ ಕೂಡ ಹೊರಬೇಕಾಗಿದೆ.
5-4, ಒಂದು ಅಂಕದ ಮುನ್ನಡೆಯಲ್ಲಿ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ. ಎಸ್ 5-4, 5-4, 5-4 in favour of Shri Marikamba friends Aggeri.
Udayanna ಬರ್ರಿ, ಕುತ್ಕೊಳ್ರಿ. ಹೌದಾ?
Yes, first up, first time out. ಒಂದಂಕದ ಮುನ್ನಡೆಯಲ್ಲಿ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ. ನಾರಾಯಣ ಅಗ್ಗೇರಿ ಹಾಗೂ ಗುರು ಅಗ್ಗೇರಿ ಇವರ ಮಾಲಕತ್ವದಲ್ಲಿ ಮೂಡಿ ಬಂದಿರುವಂತಹ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ ತಂಡ ಒಂದಂಕದ ಮುನ್ನಡೆಯಲ್ಲಿ. ಎಸ್, what A touch! ಒಂದೊಳ್ಳೆ ಉತ್ತಮವಾದಂತಹ ಲೆಗ್ ಟಚ್ ಹೊಕೆಯಲ್ಲಿ ಪ್ರಮುಖ ಆಟಗಾರರನ್ನ ಔಟ್ ಮಾಡುವಲ್ಲಿ ಯಶಸ್ವಿಯಾದರು.
ಇದಾರ.
ಶ್ರೀ ಸಿದ್ದಿವಿನಾಯಕ ಕವಲಕೊಪ್ಪ ತಂಡದ ಮಾಲಕರಾಗಿ Damu Naligar.
ಆಮೇಲೆ
Right raider left corner ಭಾಗದಲ್ಲಿ. ಮುಂದಿನ ಪಂದ್ಯಕ್ಕೆ ಆದಷ್ಟು ಬೇಗ ಆಟಗಾರರು ಸಿದ್ಧತೆಯಲ್ಲಿರಬೇಕು. ಉತ್ತಮವಾದಂತಹ running hand touch. Shri Bhuteshwara warriors ವಿರುದ್ಧವಾಗಿ ಸಿದ್ದಿವಿನಾಯಕ ಬಾಯ್ಸ್. ಮುಂದಿನ ಪಂದ್ಯಕ್ಕೆ ಆಟಗಾರರು ಸಿದ್ಧತೆಯಲ್ಲಿರಬೇಕು.
7-5.
7-5 in favour of Shri Marikamba friends Aggeri. 7-5. S, ಉತ್ತಮವಾದಂತಹ ಟ್ಯಾಕಲ್. ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ ತಂಡ ಡಿಫೆನ್ಸ್ ಭಾಗದಲ್ಲಿ ಉತ್ತಮವಾದಂತಹ ಹಿಡಿತ ಸಾಧಿಸಿಕೊಂಡ್ರು. ಮೂರು ಜನ ಆಟಗಾರರ ನಡುವೆ.
ನಾ ಬಂದಿದ್ರೆ ಅದೇ ಟೀಮ್ ತೊಗೊಳ.
ದಾಳಿಯಲ್ಲಿ ಗಿರೀಶ್ ಮನೆನಳ್ಳಿ.
ಹಾಂ, ಹ್ಞೂ ಹ್ಞೂ ಅವತ್ತು ಹಬ್ಬ ಟರಿ ಅವರಿಗೆ.
ಮಂದಿಲ್ಲ ಇದು. ರೇಟರ್ ಮಸ್ತ್ ಅಂದ.
ಹ್ಞೂ
ರೇಟರ್ ಕ್ವಿಕ್ ಇದೆ ನಂದೇನೆ.
Sirsi ಸಿದ್ದಾಪುರದಲ್ಲಾಗ ಟಾಪ್ ರೈಡ್ರ್ ಅವರೇ.
Last time 10 seconds.
ಅವನು ಪ್ರಸನ್ನ ಕಟ್ಟೆಗನು ಅಷ್ಟೇ ಒಳ್ಳೆ ರೈಡಿಂಗ್ ಇರ್ತಾನೆ.
ರೈಟ್ನಲ್ಲಿ ಚರಣ್ ಮನೆನಳ್ಳಿ. ಯಾವುದೇ ಅಂಕವಿಲ್ಲದೆ ಒಂದು ಎಂಟ್ರಿಗೆ ವಾಪಸ್ಸಾದ್ರು.
ಏನು ಇದೆ ಅಲ್ಲ ನಿಮಗೆ.
ಇಲ್ಲ, ಅವ್ರ ಡಿಫೆನ್ಸ್ ಚೆನ್ನಾಗಿದೆ,
ದಾಳಿಯಲ್ಲಿ ಗಿರೀಶ್ ಮನೆನಳ್ಳಿ.
ಆದರೆ ಇವು ಸಿಗಲ್ಲ ಅವರು ಭಾರಿ ಸ್ಪೀಡ್ ಇದೆ.
ಈ ಹುಡ್ರು ಸೆಟ್ ಆತಿಲ್ಲ ಅವನು, ಸೆಟ್ ಆತಿಲ್ಲ ಅವ್ರು.
ಯಾವ ಎರಡು ರೈಡರ್ಸ್ ಭಾರಿ ಸ್ಪೀಡ್ ಐತೆ.
8-5, 8-5 in favour of Shri Marikamba friends Aggeri. ಸ್ಪರ್ಧೆ ಆಗಿದೆ. 8-5. ಅದ್ಭುತವಾದಂತಹ ಚುರುಕಿನ ಪಾದಚಲನೆ ರೈಟ್ ಹಾಗೂ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಉತ್ತಮವಾದಂತಹ
Last 5 seconds.
ದಾಳಿಯನ್ನು ನಡೆಸಿಕೊಳ್ತಾ ಇದ್ದಾರೆ.
ಹೊಸೂರು ಹುಡ್ರು ಹಾಕಲ್ಲ.
ಅವ್ರಿಗೆ ಯಾರಿಗೆ ಕೊಟ್ಟಿಲ್ಲ,
ಯಾವುದೇ ಅಂಕವಿಲ್ಲದೆ ಎಂಪ್ಟಿ
ಓನರ್ಗೂ ಕೊಟ್ಟಿಲ್ಲ.
Yes, half time change the cover. Shri ಸಿದ್ದಿವಿನಾಯಕ ಕವಲಕೊಪ್ಪ ತಂಡದ ಪ್ರಮುಖ ಆಟಗಾರ ರೆಡ್ನಲ್ಲಿ ಗಣಪ ಗಾಣಿಕೊಪ್ಪ. ಎಸ್, ಕವರ್ಸ್ ಭಾಗದಲ್ಲಿ ಈ ಬಾರಿ ಮಿಸ್ಟೇಕ್. ಯಾವುದೇ ಒಂದು ಅಂಕವಿಲ್ಲದೆ ಒಂದು ಎಂಟ್ರಿಗೆ ಪಾಸ್ ಆದ್ರು. ಎಸ್, ಒಂದೆರಡವಾದಂತಹ diving tackle cover left corner ಭಾಗದಲ್ಲಿ ಗಣಪ ಗಾಣಿಕಪ್ಪ ಅವರನ್ನ ಬಂಧಿಸುವಲ್ಲಿ ಯಶಸ್ವಿಯಾದರು. ರೆಡ್ನಲ್ಲಿ ಗಿರೀಶ್ ಮನೇನಹಳ್ಳಿ.
ಅದೇ ಇಲ್ಲ.
ಡಬಲ್ ಥೈರಾಯ್ಡ್ ಮಾಡುವಂತಹ ಪ್ರಯತ್ನ ಹತ್ಕೊಂಡಿರುವಂತಹ ದಾಳಿಗಾರ ಒಂದು ಸ್ಕಿಲ್ ಮುಖೇಲಿ ಎಸ್ಕೇಪಿಂಗ್ ಸ್ಕಿಲ್ ಬಳಸ್ಕೊಂಡ್ರು. Second half first time out. S, August mid line ಸಮೀಪದಲ್ಲಿದ್ರು. ಉತ್ತಮವಾದಂತ block and dash. ಈ ಸಂದರ್ಭದಲ್ಲಿ ಸ್ಕೋರ್ 13-5, 13-5 in favour of Shri Marikamba friends Aggeri. 13-5 Shri Marikamba friends Aggeri ಪರವಾಗಿ ದಾಳಿಯಲ್ಲಿ ಗಿರೀಶ್ ಮನೆಹಳ್ಳಿ. ಶ್ರೀ ಮಾರಿಕಾಂಬಾ ಯುವ ಬಳಗ ಅಗ್ಗೇರಿ, ಶ್ರೀ ಮಾರಿಕಾಂಬಾ ಪ್ರೊ ಕಬಡ್ಡಿ ಲೀಗ್ 2025ರ ದ್ವಿತೀಯ ಪಂದ್ಯಾಕೂಟ.
10 seconds. 5 seconds.
13-5, 13-5 in favour of Shri Marikamba friends Aggeri. ಪ್ರತಿಷ್ಠಿತ 6 ತಂಡಗಳ ಕಬಡ್ಡಿಯ ಕ್ರೀಡಾಕೂಟ ಶ್ರೀ ಮಾರಿಕಾಂಬಾ ಪ್ರೊ ಕಬಡ್ಡಿ ಲೀಗ್ 2025. ಒಂದೆಡೆ ಉತ್ತಮವಾದಂತಹ ಟ್ಯಾಕಲ್ ಪವನ್ ಕಲ್ಸಿರ್ಸಿ ಅವರನ್ನ ಹಿಡಿಯುವಲ್ಲಿ ಯಶಸ್ವಿಯಾದಂತಹ ಹಿಡಿತಗಾರರು.
ಯತೀಶ್ ಮನೆಯಲ್ಲಿ ಒಂದೊಳ್ಳೆ ಉತ್ತಮವಾದಂತಹ ಟ್ಯಾಕಲ್ ಮಾಡ್ಕೊಂಡ್ರು. ಮಲ್ಟಿಪಲ್ ರೈಡ್ ಪಾಯಿಂಟ್. ರೈಡ್ ನಲ್ಲಿ ಗಣಪ ಗಾಣಿಕೊಪ್ಪ. ಸಾಕಷ್ಟು ವೇಗವಾದಂತಹ ಚುರುಕಿನ ಪಾದ ಚಲನೆ. ದಾಳಿಗಾರನ ವೇಗವನ್ನ ತಡೆ ಹಿಡಿಯದೆ ಯತೀಶ್ ಅವರು ಲಾಬಿಯನ್ನು ಪ್ರವೇಶಿಸಿಕೊಂಡ್ರು. ಅದರ ಜೊತೆಯಲ್ಲಿ ಒಂದು ಟಚ್ ಪಾಯಿಂಟ್, ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್ಗೆ ವಾಪಸ್ ಪಡ್ಕೋತಾ ಇದ್ದಾನೆ ದಾಳಿಗಾರ. ದಾಳಿಯಲ್ಲಿ ಗಿರೀಶ್ ಮನೆಯಲ್ಲಿ. ಶ್ರೀ ಭೂತೇಶ್ವರ ವಾರಿಯರ್ಸ್ ವಿರುದ್ಧವಾಗಿ ಶ್ರೀ ಸಿದ್ಧಿವಿನಾಯಕ ಬಾಯ್ಸ್. ಮುಂದಿನ ಪಂದ್ಯಕ್ಕೆ ಇದು ದ್ವಿತೀಯ ಕರೆ. ರೈಡ್ನಲ್ಲಿ ಪವನ್ ಕಲ್ಸಿರ್ಸಿ. ಐದು ಜನ ಆಟಗಾರರ ನಡುವೆ. ಎಸ್, ಮಿಡ್ಲೈನ್ ಸಮೀಪದಲ್ಲಿದ್ರು. ಕೂದಲಡಿಯಲ್ಲಿ 17-7 in favour of Shri Marikamba Friends Aggeri. Shri Marikamba Friends ಅಗ್ಗೇರಿಯ ಮಾಲಕರಾಗಿ ನಾರಾಯಣ ಅಗ್ಗೇರಿ, ಗುರು ಅಗ್ಗೇರಿ ಇವರ ಮಾಲಕತ್ವದಲ್ಲಿ ಮೂಡಿಬಂದಿರುವಂತಹ ಅದ್ಭುತ ತಂಡಗಳಲ್ಲಿ ಒಂದು.
Last 10 seconds.
ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡದ ನಾಯಕರ ಲಾಸ್ಟ್ 2 ಮಿನಿಟ್ಸ್ ಗೋ. ಸಾಕಷ್ಟು ವೇಗವಾದ ದಾಳಿ. ರೈಡ್ನಲ್ಲಿ ಗಣಪ ಗಾಣಿಕೊಪ್ಪ. ಆರು ಜನ ಆಟಗಾರ ನಡುವೆ.
Hello, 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 hello.
Right, it's a do or die. ಮಾಡು ಇಲ್ಲವೇ ಮಡಿ, ಕರು ಯಾ ಮರು. ಡಿಸೈಡ್ ರೈಡ್ ಯಾವತ್ತು ಡಿಸೈಡ್ ರೈಡ್ ನಲ್ಲಿಗೆ ದಾಳಿಗಾರರಿಗೆ ಹೆಚ್ಚಿನ ಒತ್ತಡ ಇರುತ್ತೆ. ಹತ್ಕೊಂಡು ಹಿಡಿತವನ್ನು ಸಾಧಿಸಬೇಕಾಗುತ್ತೆ. ಎಸ್, ಉತ್ತಮವಾದಂತಹ ದಾಳಿ, ಸಾಕಷ್ಟು ವೇಗವನ್ನು ಬಳಸ್ಕೊಂಡ್ರು ಚಂದು ಕಟಕ ಅವರು. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಭೂತೇಶ್ವರ ವಾರಿಯರ್ಸ್ ವಿರುದ್ಧವಾಗಿ ಸಿದ್ಧಿವಿನಾಯಕ ಬಾಯ್ಸ್ ತಂಡದ ಆಟಗಾರರ ಆದಷ್ಟು ಬೇಗ ಪ್ರವೇಶ ದ್ವಾರದ ಬಳಿ ಸಿದ್ಧವಾಗಿ.
Last 10 seconds.
ಯಾವುದೇ ಅಂಕವಿಲ್ಲದೆ ಎಂಟಿಗೆ ಪಾಸ್ ಆದ್ರು. ನಾಲ್ಕು ಆಟಗಾರರ ನಡುವೆ ಪಂದ್ಯದ ಸಂಪೂರ್ಣ ಹಿಡಿತ ಸಾಧಿಸಿಕೊಳ್ತಾ ಇದೆ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ Aggeri.
Last 10 seconds. Last 5 seconds.
Third right. It's a do or die. ಮಾಡು ಇಲ್ಲವೇ ಮಡಿ. ರೈಟ್ನಲ್ಲಿ ಗಣಪ ಗಾಣಿಕಪ್ಪ. ಒಂದೊಳ್ಳೆ ಉತ್ತಮವಾದಂತಹ ಟ್ಯಾಕಲ್ ಶಶಿ. ಭಾಗದಲ್ಲಿ ಉತ್ತಮವಾದಂತಹ ಹಿಡಿದು ಸಾಧಿಸಿಕೊಂಡ್ರು. ಇದರೊಂದಿಗೆ ಪಂದ್ಯ ಮುಕ್ತಾಯವಾಗ್ತಾ ಇದೆ. ಈ ಒಂದು ಪಂದ್ಯದಲ್ಲಿ ಶ್ರೀ ಮಾರಿಕಾ.